ಮುದ್ದೇಬಿಹಾಳ್ ಪಟ್ಟಣದ ಹೃದಯ ಭಾಗದಲ್ಲಿರುವ ಬಜಾರ್ ಸರ್ಕಾರಿ ಉರ್ದು ಶಾಲೆಯನ್ನು ಪುನಃ ಆರಂಭಿಸಬೇಕು ಎಂದು ಆಗ್ರಹಿಸಿ ಇಂದು ಮುದ್ದೇಬಿಹಾಳದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮುದ್ದೇಬಿಹಾಳ ಕಚೇರಿ ಮುಂದೆ ಕರ್ನಾಟಕ ಮುಸ್ಲಿಂ ಕೌನ್ಸಿಲ್ ಹಾಗೂ ಶಾಲೆ ಹಳೆಯ ವಿದ್ಯಾರ್ಥಿಗಳು ಧರಣಿ ಸತ್ಯಾಗ್ರಹ ನಡೆಸಿದರು. ಈಗಾಗಲೇ ಈ ಶಾಲೆಯನ್ನು ಡೈಸ್ ಕೋಡ್ ಇಲ್ಲದ ನೆಪದಲ್ಲಿ ಕೆಲವರು ಈ ಶಾಲೆಯ ಜಾಗವನ್ನು ಎತ್ತಾಕುವ ಸಂಚು ಹಾಗೂ ಈ ಶಾಲೆಯನ್ನು ಪುರಸಭೆ ಸುಪರ್ದಿಗೆ ಹಸ್ತಾಂತರಿಸಿ ಗೋಪುರ ಕಟ್ಟಿಕೊಂಡು ಇರಲು ಬಯಸಿದ್ದ ತುಚ್ಛ ಮನೋಭಾವನೆ ಹೊಂದಿದ ಇವರಿಗೆ ಹೋರಾಟದ ಬಿಸಿ ಮೂಲಕ ಶಿಕ್ಷಣ ಇಲಾಖೆ ಪ್ರಸ್ತಾವನೆಗೆ ವಿರೋಧ ವ್ಯಕ್ತವಾಗಿದೆ. ಸರ್ಕಾರದ ಮಟ್ಟದಲ್ಲಿ ಈ ರೀತಿ ಅಕ್ರಮ ನಡೆಯುತ್ತಿದೆ ಅಂದ್ರೆ ನಿಜವಾಗಲೂ ಶತಮಾನ ಕಂಡ ಶಾಲೆ ಬಿಡಲು ಕೂಡ ಇತ್ತ ಹಳೆ ವಿದ್ಯಾರ್ಥಿಗಳು ನಾವೇನು ಕಡಿಮೆ ಇಲ್ಲ ಎಂಬುದಕ್ಕೆ ಇಂದು ತೋರಿಸಿದ ಪ್ರತಿಭಟನೆಯ ಸಾಕ್ಷಿ.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇದು ಕಾನೂನು ಬಾಹಿರವಾಗಿದ್ದು ಕೂಡಲೇ ಸರ್ಕಾರ ಇದನ್ನು ತಡೆದು ಇಲ್ಲಿ ಪುನಃ ಶಾಲೆ ಆರಂಭಿಸಬೇಕು. ಈ ಜಾಗವನ್ನು ದಾನಿಯೊಬ್ಬರು ಶಾಲೆಗಾಗಿಯೇ ದಾನ ಮಾಡಿದ್ದಾರೆ. ಹಾಗಾಗಿ ಈ ಜಾಗ ಶಾಲೆಗೆ ಸೀಮಿತವಾಗಿದ್ದು ಶಾಲೆ ಶಾಲೆಯಾಗಿಯೇ ಉಳಿಯಬೇಕು ಎಂದು ಸರ್ಕಾರದ ಕ್ರಮಕ್ಕೆ ಹಳೆ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದರು.
ನೂರು ವರ್ಷದ ಶಾಲೆ ಬಗ್ಗೆ ಒಂದು ಮಾಹಿತಿ ಕೇಳಕ ನಾವು ಫೋನಲ್ಲಿ ಬಗೆಹರಿಸ್ಕೋಬೇಕಾದಂತ ವ್ಯವಸ್ಥೆ ಬಂದ್ಬಿಟ್ಟದ್ರಿ. ಈಗ ಸಿಸ್ಟಮ್ ಹೆಂಗಾಗಿದೆ ಗೊತ್ತೇನ್ರಿ? ಎಲ್ಲ ಡಿಜಿಟಲ್ ಬಂದ್ಬಿಟ್ಟದ್ರಿ ಅಲ್ರಿ. ಒಂದು ವ್ಯವಸ್ಥೆ ಬಗ್ಗೆ ಮಾತಾಡ್ಬೇಕು ಅಂತಂದ್ರ ಇಲ್ಲಿ ಇಷ್ಟು ಜನ ಕುಂತಿ ಹೋರಾಟ ಮಾಡಕ್ ಕುಂತೀರಿ, ಒಂದು ಫೋನ್ಯಾಗ ನಾವು ಸಮಸ್ಯೆಯನ್ನ ಬಗೆಹರಿಸ್ಕೋಬೇಕಾದಂತ ಪರಿಸ್ಥಿತಿ ಬಂದಂತಂದ್ರ ಇದು ಯಾವ ನಿಟ್ಟಿನಲ್ಲಿ ಮುಂದೆ ಹೊಂಟದ, ಇದಕ್ಕೆ ಯಾರ್ಯಾರು ಬೆಂಬಲ ಅದ, ಇದು ಏನ್ ಸುಚ್ಚ ಕುಂತಾರ, ಮುಂದ ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತ, ಈ ಈ ಹಂತಕ್ಕೆ ಬರ್ಬೇಕಂದ್ರ ಇದು ಕಾರಣಗಳೇನು ಅಲ್ರಿ?
ನೋಡಿ, ಊರ್ ಬಂದ್ ಮಾಡುವಂತ ಪರಿಸ್ಥಿತಿ ಆಗ್ತದೆ ನೋಡಿ ಮೇಡಮ್.
ಆ ಆ ಸಂಸ್ಥೆ ಒಳಗ ಕಲ್ತವ್ರೆ ಪ್ರತಿಯೊಬ್ರು ಇವತ್ ಏನಾಗ್ಯಾರ ಗೊತ್ತೇನ್ರಿ?
ನಾವು ಮತ್ತೆ ಉಗ್ರ ಹೋರಾಟ ಆಗ್ತೈತಿ ಇದು.
ದೊಡ್ಡ ದೊಡ್ಡ ಆಫೀಸರ್ಗಳಾಗ್ಯಾರ, ಒಂದೊಂದು ದೊಡ್ಡ ದೊಡ್ಡ ಇಲಾಖೆ ಒಳಗ ಜಾಬ್ ಮಾಡಕ್ ಕುಂತಾರ.
ಕಾನೂನು
ಇದ್ರ ಬಗ್ಗೆ ತಾವು ಸ್ವಲ್ಪ ಗಮನಕ್ಕೆ ತಗೊಂಡ್ ಕೇಸಿ ಆದಷ್ಟು ಬೇಗ.
ಒಂದು L P S L P S ತುರ್ತಾಗಿ ಇವತ್ತು ಸ್ಟಾರ್ಟ್ ಮಾಡ್ಬೇಕು ನೋಡಿ ಮೇಡಮ್. ನಿಮ್ಗೆ ಹತ್ತು ಸಲ ನಾವು ಬಂದ್ವಿ ಭೇಟಿ ಆಗ್ಲಿಕ್ಕೆ, ನೀವು ಇದ್ದಿದ್ದಿಲ್ಲ.
ಬಳಿಕ ಧರಣಿ ಸ್ಥಳಕ್ಕೆ ಆಗಮಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿ ಎಸ್ ಸಾವಳಗಿ ಅವರು, ನಾನು ಈಗಾಗಲೇ ಈ ಶಾಲೆ ಆರಂಭಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇನೆ ಎಂದಾಗ ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಹೋರಾಟಗಾರರು, ನೀವು ಯಾವುದೇ ರೀತಿಯ ಪತ್ರಗಳ ವ್ಯವಹಾರ ಆಗಲಿ ಅಥವಾ ಮಾಹಿತಿ ಆಗಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀಡಿಲ್ಲ. ನಾವು ಕಳೆದ ಎರಡು ತಿಂಗಳಿಂದ ಈ ಶಾಲೆಯ ಕುರಿತು ನಿಮ್ಮ ಗಮನಕ್ಕೆ ತರುತ್ತಾನೇ ಇದ್ದೀವಿ. ಜೊತೆಗೆ ಮನವಿ ಪತ್ರಗಳನ್ನು ನೀಡುತ್ತಲೇ ಬಂದೀವಿ, ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ ಕಾರಣ ಇಂದು ಸರ್ಕಾರದ ಹಂತದಲ್ಲಿ ಈ ಶಾಲೆಯನ್ನು ಬೇರೆಡೆಗೆ ಸ್ಥಳಾಂತರಲಾಗುತ್ತಿದೆ, ಜೊತೆಗೆ ಈ ಜಾಗವನ್ನು ಬೇರೆಯವರ ಪಾಲಾಗುತ್ತಿದೆ ಎಂದು ಬಿಇಒ ವಿರುದ್ಧ ಕಿಡಿಕಾರಿದರು. ಹಾಗಾಗಿ ನೀವು ಒಂದು ವೇಳೆ ಶಾಲೆ ಆರಂಭಿಸದ ಹೋದರೆ ಮುಂದೆ ಉಗ್ರವಾದ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಆಗ ಸ್ಥಳದಲ್ಲಿಯೇ ಬಿಇಒ ಅವರು ಡಿಡಿಪಿಐ ಶ್ರೀಮತಿ ಕೋಲಾರ್ ಅವರನ್ನು ದೂರವಾಣಿ ಮೂಲಕ ಮಾತನಾಡಿ, ಆಗ ಹೋರಾಟಗಾರರು ಕೂಡ ತಮ್ಮ ಬೇಡಿಕೆಯನ್ನು ಡಿಡಿಪಿಐ ಅವರಿಗೆ ತಿಳಿಸಿದರು.
ವಿಶೇಷ ತುರ್ತಾಗಿ ಇವತ್ತು ಸ್ಟಾರ್ಟ್ ಮಾಡ್ಬೇಕು ನೋಡಿ ಮೇಡಮ್. ನಿಮ್ಗೆ ಹತ್ತು ಸಲ ನಾವು ಬಂದಿವಿ ಭೇಟಿ ಆಗ್ಲಾಕ, ನೀವು ಇದ್ದಿದ್ದಿಲ್ಲ. ನಮ್ಮೆಲ್ಲಾ ಹುಡುಗರು ಬಂದಾರ ಭೇಟಿ ಆಗ್ಲಾಕ. ನೀವು ಒಂದ್ಸಲ ಡೌಳ್ಗಿ ಲೋಕಾಯುಕ್ತ ಬಂದಾಗ ಬಂದಿದ್ರಿ, ಒಂದ್ಸಲ ದೇವ್ರಪುರಿಗೆ ಹೋಗಿದ್ರಿ, ಇನ್ನೊಂದ್ಸಲ ಏನೈತಿ ಶಿವಣಿಗೆಲ್ಲ ಹೋಗಿದ್ರಿ. ನಾಲ್ಕು ಸಲ ನಾವ್ ಬಂದಾಗ ಯಾರಿಗೂ ಭೇಟಿ ಆಗಿಲ್ಲ. ದಯವಿಟ್ಟು ನಾ ಕೈ ಮುಗಿದು ಕೇಳ್ತೀವಿ, ನಮ್ಮ ಸಮುದಾಯದ ನಮ್ಮ ಉರ್ದು ಶಾಲೆ ಹಕ್ಕು ರಕ್ಷಣೆ ಮಾಡಕ್ ನಮ್ಗೆ ಬೇಕೇ ಬೇಕು. ಫಿಫ್ಟೀನ್ ಫಿಫ್ಟೀನ್ ಪಾಯಿಂಟ್ ಪ್ರೋಗ್ರಾಮ್ ಒಳಗೆ, ಪಿ ಎಂ ಪ್ರೋಗ್ರಾಮ್ ಒಳಗೆ ಚರ್ಚೆ ಆಗ್ತಾವ ಉರ್ದು ಶಾಲೆ ಬಗ್ಗೆ, ನಿಮ್ಗೆ ಗೊತ್ತೈತಿ. ನೂರು ವರ್ಷ ಕಂಡಂತ ಶಾಲೆ ಇವತ್ತು ಬಂದ್ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ಇದು ಹಾಕ್ತೇನೆ ಹೇಳ್ರಿ. ನಮ್ಗೇನ್ ನಮ್ಗೇನ್ ನಮ್ಮ ಸ- ಮುಸ್ಲಿಂ ಸಮುದಾಯದ ಏನೈತಿ ಹೇಳ್ರಿ. ಇವತ್ತು ಶಾಲೆ ನಮ್ಗೆ ಹೇಳಾರ್ದ ಏಪ್ರಿಲ್ ಒಳಗೆ ನಿಮ್ ಮಿನಿಸ್ಟರ್ ಹಸ್ತಾಂತರ ಮಾಡ್ತೀವಿ ಅಂತ ಲೆಟರ್ ಬರೀತಾರೆ.
ಬಳಿಕ ಡಿಡಿಪಿಐ ಅವರು ನೀಡಿದ ಭರವಸೆ ಮೇರೆಗೆ ಹೋರಾಟಗಾರರು ಧರಣಿಯನ್ನು ತಾತ್ಕಾಲಿಕವಾಗಿ ಹಿಂಪಡೆದರು. ಒಂದು ವಾರದೊಳಗೆ ಶಾಲೆಯನ್ನು ಆರಂಭಿಸುವಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಾರ್ಯಪ್ರವೃತ್ತರಾಗಬೇಕು. ಜೊತೆಗೆ ಡಿಡಿಪಿಐ ಅವರು ತಿಳಿಸಿದ ಹಾಗೆ ಶಾಲೆ ಆರಂಭಕ್ಕೆ ಪ್ರಪೋಸಲ್ ಅನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕಳಿಸಬೇಕು ಎಂದು ಹೇಳಿ ಧರಣಿಯನ್ನು ಹಿಂದಕ್ಕೆ ಪಡೆದರು.
ಅಂತ ಹೇಳಿದ್ದಾರೆ. ನಾವು ಒಂದು ವಾರದಲ್ಲಿ ಆ ಶಾಲೆಯನ್ನು ಪ್ರಾರಂಭಿಸಲಿಕ್ಕೆ ಮತ್ತು ಅದನ್ನು ಪುನರುಜ್ಜೀವನಗೊಳಿಸಿ ಆ ಶಾಲೆಯನ್ನು ಪ್ರಾರಂಭ ಮಾಡಲಿಕ್ಕೆ ನಾವು ಡಿ ಡಿ ಪಿ ಆಗಿ ಬರದ ಕ್ರಮ ಕೈಗೊಳ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಇನ್ನು ಇದೇ ವೇಳೆ ಮಾತನಾಡಿದ ಕರ್ನಾಟಕ ಮುಸ್ಲಿಂ ಕೌನ್ಸಿಲ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ ಎಂ ರಿಸಾಲ್ದಾರ್ ಅವರು, ಒಂದು ವಾರದಲ್ಲಿ ಶಾಲೆ ಆರಂಭವಾಗಬೇಕು ಹಾಗೂ ಆ ಶಾಲೆ ಕಟ್ಟಡ ನಿರ್ಮಾಣಕ್ಕೆ ಸರ್ಕಾರ ಮುಂದಾಗಬೇಕು. ಸರ್ಕಾರದ ಹಂತದಲ್ಲಿ ಈ ಶತಮಾನ ಕಂಡ ಶಾಲೆಯನ್ನು ಹಸ್ತಾಂತರ ಮಾಡುವ ಹುನ್ನಾರ ನಡೆಯುತ್ತಿದ್ರೆ ಇದರ ಉದ್ದೇಶವೇ ಬೇರೆಯಾಗಿದೆ. ಇದರ ರಕ್ಷಣೆಗೆ ನಾವು ನಿಂತಿದ್ದು, ಹಾಗಾಗಿ ಕೂಡಲೇ ಸರ್ಕಾರ ಈ ಶಾಲೆಯ ಜಾಗವನ್ನು ಶಾಲೆಗೆ ಸೀಮಿತಗೊಳಿಸಿ ಇಲ್ಲಿ ಶಾಲೆಯನ್ನು ಆರಂಭಿಸಬೇಕು. ಇಲ್ಲದಿದ್ದರೆ ಮುಂದೆ ಹಲವು ರೀತಿಯ ಹೋರಾಟಗಳನ್ನು ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಈಗಾಗಲೇ ನಿಮ್ಮ ಮೇಲೆ ಭರವಸೆ ಇದೆ, ನಮಗೂ ಗೊತ್ತಿದೆ. ಯಾಕಂದ್ರೆ ನಿಮ್ಮ ನಮ್ಮ ಬೇಡಿಕೆಗಳನ್ನು ನಿಮ್ಮ ಕಾಲಾವಕಾಶ ನಾವು ಕೊಡ್ತಾ ಇದೀವಿ. ಈ ಮುಂಚೆ ಎರಡು ತಿಂಗಳಿಂದ ಸತತವಾಗಿ ನಿಮ್ ಲೆಟರ್ ಬರ್ಕೊತಾ ಇದೀವಿ, ನಾವು ಧರಣಿ ಮಾಡ್ತೀವಿ, ನಾವು ಸ್ಟ್ರೈಕ್ ಮಾಡ್ತೀವಿ, ಧರಣಿ ಮಾಡ್ತೀವಿ, ನೀವು ದಯವಿಟ್ಟು ಕ್ರಮ ಕೈಗೊಳ್ಳಿ ಅಂತ. ಆದ್ರೆ ನೀವು ಬರ್ದಂತ ಲೆಟರ್ಗಳಿಗೆ ಡಿ ಡಿ ಪಿ ಆಫೀಸ್ನಲ್ಲಿ ಯಾವುದೇ ರೀತಿ ಪ್ರತಿಕ್ರಿಯೆ ಆಗ್ಲಿಲ್ಲ. ಅದಕ್ಕೆ ಇವತ್ತು ನಾವು ಧರಣಿ ಕುಂತಿದ್ದೀವಿ, ಎಲ್ಲರೂ ಓಲ್ಡ್ ವಿದ್ಯಾರ್ಥಿಗಳು, ಮುಸ್ಲಿಂ ಕೌನ್ಸಿಲ್ದವರು. ಮುಂದಿನ ದಿನಮಾನಗಳಲ್ಲಿ ಒಂದು ವಾರ ಕಾಲಾವಕಾಶ ನಾವು ಕೊಡ್ತೀವಿ. ಅದ್ರೊಳಗೆ ಆರಂಭ ಆಗದೆ ಇದ್ರೆ ರಸ್ತಾ ರೋಕೋ ಮಾಡುವುದಾಗ್ಲಿ, ಶಾಲೆಗೆ ಮುಂದೆ ಧರಣಿ ಮಾಡುವುದಾಗ್ಲಿ, ನಿಮ್ಮ ಆಫೀಸ್ ಮುಂದೆ ಆಗೋದಾಗ್ಲಿ, ಓಲ್ಡ್ ವಿದ್ಯಾರ್ಥಿಗಳು ಎಲ್ಲಾರು ಒಂದು ಪ್ರತಿಭಟನೆ ಮಾಡ್ಲಾಕ ನಾವು ನಿರ್ಧಾರ ಕೈಗೊಂಡಿವಿ. ಅದೇ ರೀತಿ ಈಗ ಶಾಲೆ ದುರಸ್ತಿಗೆ ಬೇಕಾಗುವಂತ ಹಣಕಾಸಿನ ನೆರವು ಸಹ ನಮ್ಮ ಹಳೆ ವಿದ್ಯಾರ್ಥಿಗಳು ಮಾಡಲು ತಯಾರಾಗಿದ್ದಾರೆ. ಅವ್ರು ಎಲ್ಲರೂ ಸೇರಿ ನಾವು ಶಾಲೆ ಏನೈತಿ ಪುನಃ ಅಲ್ಲಿ ಸ್ಥಾಪನೆ ಮಾಡ್ಬೇಕು. ಯಾಕಂದ್ರೆ ಊರಿನ ಕೇಂದ್ರ ಸ್ಥಳದ ಶಾಲೆ, ಎಲ್ಲ ಅಲ್ಲಿ ಮಕ್ಕಳಿಗೆ ಸಮೀಪ ಆಗುತ್ತೆ. ಇಲ್ಲಿಗೆ ಒಂದ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ಅಲ್ಲಿ ದೂರ ಹೋಗ್ಬೇಕಾಗತ್ತೆ. ದಯವಿಟ್ಟು ನಾವು ನಮ್ಮ ಬೇಡಿಕೆ ಏನೈತಿ, ಶಾಲೆ ಆರಂಭಿಸಬೇಕು, ಜಾಗ ಉಳಿಸ್ಬೇಕು, ಕಟ್ಟಡ ದುರಸ್ತಿ ಆಗ್ಬೇಕು.
ಒಟ್ಟಿನಲ್ಲಿ ಶತಮಾನ ಕಂಡ ಶಾಲೆ ಪುನರುಜ್ಜೀವನಕ್ಕೆ ನಡೆದ ಹೋರಾಟ ತಾತ್ಕಾಲಿಕವಾಗಿ ಹಿಂಪಡೆಯಲಾಗಿದೆ. ಒಂದು ವಾರದೊಳಗೆ ಶಾಲೆ ಆರಂಭಿಸದೆ ಹೋದರೆ ಮುಂದೆ ಮತ್ತೆ ಉಗ್ರವಾದ ಹೋರಾಟ ನಡೆಸಲಾಗುವುದು ಎಂದು ಹೋರಾಟಗಾರರು ಎಚ್ಚರಿಸಿದ್ದಾರೆ. ಇನ್ನು ಶಾಲೆ ಬಂದ್ ಬಿದ್ದರೆ ಸಿಕ್ಕಿದ್ದೇ ಚಾನ್ಸು, ಸರ್ಕಾರವೇ ನಮ್ಮದು, ನಾವು ಏನು ಮಾಡಿದ್ರು ನಡೆಯುತ್ತದೆ ಎಂದು ಭ್ರಮೆಯಲ್ಲಿದ್ದವರೇ ಅಂತವರು ಮೊದಲು ತಮ್ಮ ನಿರ್ಧಾರವನ್ನು ಮೊದಲು ಬದಲಾಯಿಸಿ. ಮಕ್ಕಳಿಗೆ ಜ್ಞಾನ ನೀಡುವ ಆ ದೇಗುಲಕ್ಕೆ ಕೈ ಹಾಕ್ತಿರಲ್ಲ, ನಾಚಿಕೆ ಆಗಲ್ವಾ? Wait and see. Suraj Risaldar, news desk, Tsunami T V, Muddebihal.